ಇರುವಂತ ನಲವತ್ತು ಸೈಟ್ಗಳಲ್ಲಿ ಎಲ್ಲ ಡೈಮೆನ್ಷನ್ಸ್ ಸೈಟ್ ಕೂಡ ಇದೆ.
Water twenty four bar seven, electricity twenty four bar seven ಕೊಟ್ಟಿದ್ದೀವಿ.
Okay ಓಕೆ
ಬೇಸಿಕ್ ಅಮ್ಯುನಿಟೀಸ್ ಮನೆ ಕಟ್ಟಕ್ಕೆ ಏನು ಬೇಕು ಎಲ್ಲ ಕೊಟ್ಟಿದ್ದೀವಿ. ಹತ್ರದಲ್ಲಿ ನಿಮಗೆ Rajarajeshwari medical college, dental college, Don Bosco school, Challaghatta metro station, petrol bunks ಎಲ್ಲ ಟೂ ತ್ರೀ ಕಿಲೋಮೀಟರ್ಸ್ ಒಳಗಡೆ ಎಲ್ಲ ನಿಮಗೆ ಹತ್ರದಲ್ಲೇ ಸಿಗುತ್ತೆ.
okay
ಇದು ಥರ್ಟಿ ಸಿಕ್ಸ್ಟಿ ಇದೆ, ಥರ್ಟಿ ಫಾರ್ಟಿ ಇದೆ, ಥರ್ಟಿ fifty ಇದೆ, ಟ್ವೆಂಟಿ ಥರ್ಟಿ ಇದೆ, ಟ್ವೆಂಟಿ ಫಾರ್ಟಿ ಇದೆ.
okay
ಡಾಕ್ಯುಮೆಂಟೇಷನ್ ಏನಿದೆ ನೀಟಾಗಿದೆ.
okay
Total eighty percent loan approve ಆಗುತ್ತೆ ಬ್ಯಾಂಕಿಗೆ.
ಸೊ ಜಸ್ಟ್ ಟೆನ್ ತೌಸಂಡ್ ಕೊಟ್ರೆ ಸಾಕು, ಒಂದು ಸೈಟ್ ನ ನೀವು ನಿಮ್ಮ ಹೆಸರಲ್ಲಿ ಬುಕ್ ಮಾಡ್ಕೊಬಹುದು. ನೀವು ಇವತ್ತು ಸೈಟ್ ನ ತಗೊಂಡ್ರೆ ಮುಂದಕ್ಕೆ ಇದೊಂಥರ ಚಿನ್ನದ ಬೆಲೆಯನ್ನ ಕೊಡುತ್ತೆ ಅಂತ ಹೇಳ್ಬೋದು.
ಒಂದು ವರ್ಷದಲ್ಲಿ ಡಬಲ್ ಆಗ್ಬೋದು ಸರ್ ಅಮೌಂಟ್ ನಮ್ಮ ನಮ್ಮ ಪ್ರಕಾರ. ಇನ್ವೆಸ್ಟ್ಮೆಂಟ್ ಮಾಡೋರು ಇನ್ವೆಸ್ಟ್ಮೆಂಟು ಮಾಡ್ಬೋದು, ಮನೆ ಕಟ್ಕೊಂಡು ಬರೋರು ನಾಳೆನೇ ಮನೆ ಕಟ್ಕೊಂಡು ಬರ್ಬೋದು ಇಲ್ಲಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ cycle gap media YouTube channel. ನಾನು ಆಂಕರ್ ರಂಗನಾಥ್ ಗೌಡ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದು ಮನೆ ಕಟ್ಟಬೇಕು ಮತ್ತೆ ಆ ಸೈಟ್ ತಗೊಬೇಕು ಅಂತ ಬಹಳ ಆಸೆ ಇರುತ್ತೆ. ಅದರಲ್ಲೂ ಬೆಂಗಳೂರಿನಲ್ಲಿ ನಾನು ಮನೆ ಕಟ್ಟಬೇಕು, ಸೈಟ್ ತಗೊಬೇಕು ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟ. ಬಟ್ ಆದ್ರೆ ಬೆಂಗಳೂರಿನ ಮೆಟ್ರೋ ಸ್ಟೇಷನ್ಗಳಿಗೆ ಹತ್ತಿರವಾದಂಥ ಈ ಜಾಗದಲ್ಲಿ ನೀವು ಇವತ್ತು ಸೈಟ್ನ ತಗೊಂಡ್ರೆ ಮುಂದಕ್ಕೆ ಇದೊಂಥರ ಚಿನ್ನದ ಬೆಲೆಯನ್ನ ಕೊಡುತ್ತೆ ಅಂತಲೇ ಹೇಳ್ಬೋದು, ಚಿನ್ನಕ್ಕಿಂತ ಜಾಸ್ತಿ ಬೆಲೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದ್ರೆ ಈ ಯಾವ ಜಾಗ ಅಂತ ಹೇಳಿ ಕೇಳೋಣ. ವೆಲ್, ಕಂಬಿಪುರದ ಈ ಒಂದು ಜಾಗದಲ್ಲಿ ನಿಮಗೆ ಇವತ್ತು ಸೈಟ್ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಹಾಗಾಗಿ ಇದರ ಒಂದು ಕಂಪ್ಲೀಟ್ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆಗೆ ಶಫೀಕ್ ಖಾನ್ ಅವರು ಇದ್ದಾರೆ. ಸೊ ನಾವು welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಆರಾಮ.
Well, so Bismilla layout, so complete ಆಗಿ ಎಷ್ಟು ಸೈಟ್ಗಳಿದೆ ಸರ್ ಇಲ್ಲಿ?
ಫಾರ್ಟಿ ಸೈಟ್ಸ್ ಇದೆ ಸರ್.
ನಲ್ವತ್ತು ಸೈಟ್ಗಳಿದೆ. ಸೊ ಯಾವ್ಯಾವ ಡೈಮೆನ್ಷನ್ಸ್ಗಳಲ್ಲಿ ಸೈಟ್ಗಳು ಸಿಗುತ್ತೆ?
ಇದು ಥರ್ಟಿ ಸಿಕ್ಸ್ಟಿ ಇದೆ, ಥರ್ಟಿ ಫಾರ್ಟಿ ಇದೆ, ಥರ್ಟಿ ಫಿಫ್ಟಿ ಇದೆ, ಟ್ವೆಂಟಿ ಥರ್ಟಿ ಇದೆ, ಟ್ವೆಂಟಿ ಫಾರ್ಟಿ ಇದೆ.
ಓಕೆ ಓಕೆ ಸೊ ಎಲ್ಲ ಡೈಮೆನ್ಷನ್ಸ್ ಕೂಡ ಇದೆ.
ಚಿಕ್ಕ ಚಿಕ್ಕ ಬಜೆಟಲ್ಲೂ ಇದೆ, ದೊಡ್ಡ ಬಜೆಟಲ್ಲೂ ಇದೆ
ಓಕೆ, ಸೊ ಎಲ್ಲ ಡೈಮೆನ್ಷನ್ಸ್ ಅಲ್ಲೂ ಪ್ರೊವೈಡ್ ಮಾಡ್ತಾ ಇದ್ದೀರಾ. ಅಂಡ್ ಇಲ್ಲಿ ಮೇಯ್ನ್ ಆಗಿ ಇವಾಗ ಈ ಜಾಗದ ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಫ್ಯೂಚರ್ನಲ್ಲಿ ಇವಾಗ ಈ ಸ್ಕ್ವೇರ್ ಫೀಟ್ ಎಷ್ಟಿರೋದು ಎಷ್ಟು ಜಾಸ್ತಿ ಆಗ್ಬೋದು?
ಸರ್. ಇವಾಗ ನಾವು two thousand five hundred rate ಇಕ್ಕಿದ್ದೀವಿ.
Okay
suppose ಒಂದು ವರ್ಷ ತೊಗೊಂಡು ಬಿಟ್ಟರೆ ಇಲ್ಲೇ ನಮ್ಮ ಲೇಔಟಿಂದ ಫೈವ್ ಹಂಡ್ರೆಡ್ ಮೀಟರ್ಸಲ್ಲೇ ಒಂದು ಅಪಾರ್ಟ್ಮೆಂಟ್ ಬರ್ತಾಯಿದೆ.
ಓಕೆ
ಟೂ ಕಿಲೋಮೀಟರ್ಸಲ್ಲೆಲ್ಲ ನಿಮಗೆ ಅಮ್ಯುನಿಟೀಸ್, ಇದು schools, colleges, hospitals, Challaghatta metro ಸ್ಟೇಷನಿಂದ just two kilometres ಇದೆ ನಮ್ಮ ಲೇಔಟು.
ಓಕೆ
ಒಂದು ವರ್ಷದಲ್ಲಿ ಡಬಲ್ ಆಗ್ಬೋದು ಸರ್ ಅಮೌಂಟ್ ನಮ್ಮ ನಮ್ಮ ಪ್ರಕಾರ.
ಎಸ್, ಬೆ ಯಾಕೆಂತ ಹೇಳಿದ್ರೆ ಬೆಂಗಳೂರು ಹತ್ರದಲ್ಲಿ ಸೈಟ್ಸ್ಗಳನ್ನ ತಗೊಳ್ಳೋದಕ್ಕೇನೆ ಆಗೋದಿಲ್ಲ.
ಬೆಂಗಳೂರು ಹತ್ರದಲ್ಲಿ. ಹ್ಞೂ
ಬಟ್ ಈ ಒಂದು ಜಾಗದಲ್ಲಿ ನೀವು two thousand five hundred per square feet ಕೊಡ್ತಿದಾರ ಅಂತ ಹೇಳಿದ್ರೆ, ಸೊ ನೆಕ್ಸ್ಟ್ ಒಂದು ವರ್ಷ ಆದ್ಮೇಲೆ ನಿಮಗೆ ಡಬಲ್ ಆಗುವಂತ ಚಾನ್ಸಸ್ಗಳು ಇದ್ದೇ ಇದೆ. ಯಾಕೆಂತ ಹೇಳಿದ್ರೆ ಬೆಂಗಳೂರಿನ ಜಾಗದ ಬೆಲೆ ಅದೇ ರೀತಿಯಾಗಿದೆ. ಅಂಡ್ ಇವಾಗ ಇಲ್ಲಿ ಹತ್ರದಲ್ಲಿ ಸ್ಕೂಲ್ ಕಾಲೇಜಸ್ಗಳೆಲ್ಲ ಹೆಂಗೆ ಸರ್?
ಹತ್ರದಲ್ಲಿ ನಿಮಗೆ Rajarajeshwari medical college, dental college, Don Bosco school, Challaghatta metro station, petrol bunks ಎಲ್ಲ ಟೂ ತ್ರೀ ಕಿಲೋಮೀಟರ್ಸ್ ಒಳಗಡೆ ಎಲ್ಲ ನಿಮಗೆ ಹತ್ರದಲ್ಲೇ ಸಿಗುತ್ತೆ sir.
Okay and Kengeri metro station ಕೂಡ.
Kengeri metro ಸ್ಟೇಷನ್ನು ಹತ್ರ ಇದೆ. Challaghatta metro station just one point five kilometers ಇದೆ ಸರ್.
ಎಸ್, ಸೊ ನೈಸ್ ರೋಡಿಗೆ ಕನೆಕ್ಟಿವಿಟಿ ಎಲ್ಲ ಎಷ್ಟು ದೂರ ಆಗುತ್ತೆ?
ನೈಸ್ ರೋಡ್ಗೂ three four kilometers NICE road sir ಅಷ್ಟೇ ಇಲ್ಲಿಂದ.
ಓಕೆ, ಸೊ ಇಲ್ಲಿ ಈ ಜಾಗನ ತಗೊಂತಾ ಇದ್ದಾರೆ ಅಂತ ಕೇಳಿದ್ರೆ, ಸೊ ಈ ಸೈಟ್ ನ ಒಂದು ಡಾಕ್ಯುಮೆಂಟೇಶನ್ ಕೂಡ ಪ್ರತಿಯೊಬ್ಬರು ಕೇಳ್ತಾರೆ ಇವಾಗ.
ಅದೇ ಸರ್ ಮುಖ್ಯವಾದ ಪ್ರಶ್ನೆ ಇದೆ, ಡಾಕ್ಯುಮೆಂಟೇಷನ್ನೇ ಮೇನ್ ಬರೋದು.
ಹೌದು.
ಡಾಕ್ಯುಮೆಂಟೇಷನ್ ನಮ್ದು ಏನಿದೆ, ಡಿ ಸಿ ಕನ್ವರ್ಷನ್ ಮಾಡಿಸಿದ್ದೀವಿ ನಾವು.
Okay
Total eighty percent loan approve ಆಗುತ್ತೆ ಬ್ಯಾಂಕಿಂದ. ನಾವು ಜಾಸ್ತಿ ಅಡ್ವಾನ್ಸ್ ಕೇಳಲ್ಲ. ಹತ್ತು ಸಾವಿರ ಅಡ್ವಾನ್ಸ್, ಸೈಟ್ ಇಷ್ಟ ಯಾವುದಾಗತ್ತೆ ಬುಕ್ ಮಾಡಿ ಹತ್ತು ಸಾವಿರ ಅಡ್ವಾನ್ಸ್ ಕೊಡಿ.
ಓಕೆ
ನೀವು ಲೀಗಲ್ ಡಾಕ್ಯುಮೆಂಟ್ಸ್ ಏನೇನು ಬೇಕು ಲೀಗಲ್ ಮಾಡಿಸ್ಕೊಳ್ಳಿ ನಿಮ್ಮ ಲಾಯರ್ ಹತ್ರ. ಎಲ್ಲ ಲೀಗಲ್ ಓಕೆ ಆದಮೇಲೆ ಅಗ್ರಿಮೆಂಟ್ಗೆ ಹೋಗಿ.
ಸೊ ಜಸ್ಟ್ ಟೆನ್ ತೌಸಂಡ್ ಕೊಟ್ಟರೆ ಸಾಕು, ಒಂದು ಸೈಟನ್ನ ನೀವು ನಿಮ್ಮ ಹೆಸರಲ್ಲಿ ಬುಕ್ ಮಾಡ್ಕೊಬಹುದು. ಅದಾದ ನಂತರ ನಿಮಗೆ next eighty percent E M I ನಲ್ಲಿ ನೀವು ಈ ಒಂದು ಸೈಟ್ನ ಖರೀದಿ ಮಾಡ್ಬೋದು. ಸೊ ಅಥವಾ ಫುಲ್ ಕ್ಯಾಶ್ ಇದೆ ಅಂತ ಹೇಳಿದ್ರೆ ನನ್ನ ಹತ್ರ.
ಫುಲ್ ಕ್ಯಾಶ್ ಇರೋರು ಫುಲ್ ಕ್ಯಾಶ್ ತೊಗೊಂಡ್ಬೋದು ಸರ್. ಕಾಸಿಲ್ಲದೆ ಇರೋರು ಲೋನ್ಗೆ ಹೋಗ್ತಾರೆ, ಅವ್ರಿಗೂ ಫೆಸಿಲಿಟಿ ಕೊಟ್ಟಿದ್ದೀವಿ.
ಹೌದು. ಸೊ ಇಬ್ರು ಇರ್ತಾರೆ, ಒಂದು ಎಲ್ಲಾ ಕ್ಯಾಟಗರಿಯ ಜನರು ಕೂಡ ಇರ್ತಾರೆ.
ಏನು ಡಾಕ್ಯುಮೆಂಟೇಷನ್ ಏನಿದೆ ನೀಟಾಗಿದೆ.
ಓಕೆ,
ಎಲ್ಲದಕ್ಕಿಂತ ಮುಖ್ಯವಾದ ಪ್ರಶ್ನೆ ಡಾಕ್ಯುಮೆಂಟೇಷನ್. ಸೈಟ್ ತೊಗೊಳ್ಬೇಕಂದ್ರೆ ಅವ್ರ ಜೀವನ ಪೂರ್ತಿ ಅವರು ದುಡಿಮೆ ತೊಗೊಂಡು ಬಂದು ಹಾಕಬೇಕು.
ಹೌದು.
ಡಾಕ್ಯುಮೆಂಟೇಷನ್ ಸರಿ ಇದ್ದರೆ ಎಲ್ಲ ಓಕೆ ಅಂತ.
ಅಂಡ್ ಕನ್ವರ್ಷನ್ ಬಗ್ಗೆ ಸರ್?
ಡಿ ಸಿ ಕನ್ವರ್ಷನ್ ಮಾಡಿಸಿದ್ವಿ sir.
Okay, D C converted sites ಗಳನ್ನು ಕೂಡ ಇದೆ. ಅಂಡ್ ಏಯ್ಟಿ ಪರ್ಸೆಂಟ್ ಲೋನ್ಸ್ ಆಗುತ್ತೆ ಅಂತ ಹೇಳಿದ್ರೆ ಯಾವ್ಯಾವ ಬ್ಯಾಂಕ್ಸ್ ಗಳಿಂದ ಲೋನ್ಸ್ ಗಳಾಗುತ್ತೆ ಸರ್?
ಎಲ್ಲ ಮೇಜರ್ ಬ್ಯಾಂಕ್ಸಲ್ಲೂ ಆಗುತ್ತೆ.
ಹಾ
I T ಇಲ್ಲದೆ ಇರೋರಿಗೆ ಮೈನರ್ ಬ್ಯಾಂಕ್ಸಿಂದ ಮಾಡಿಸ್ಕೊಡ್ತೀವಿ, ಕೋಆಪ್ರೇಟಿವ್ ಸೊಸೈಟಿಯಿಂದ.
okay and Aadhaar housing finance loan ಈ ಇದನ್ನು ಕೂಡ ಇದೆ, ಎ ಎಚ್ ಎಫ್ ಎಲ್. ಅದ್ರ ಜೊತೆಗೆ ನಿಮಗೆ I C I C I home loans ಕೂಡ ಆಲ್ಮೋಸ್ಟ್ ಮೇಜರ್ ಬ್ಯಾಂಕ್ಸ್ ಗಳಿಂದ ಅಪ್ರೂವಲ್ಸ್ ಗಳನ್ನ ತಗೊಳುತ್ತೆ.
ಮೇಜರ್ ಬ್ಯಾಂಕ್ಸ್.
ಸೊ ನೆಕ್ಸ್ಟ್ ಇವಾಗ ಈಗ ಸೈಟ್ ನ ತಗೊಂತಾರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಅಮ್ಯುನಿಟೀಸ್ಗಳು ಏನೇನು ಬರುತ್ತೆ ಸರ್?
ಅಮ್ಯುನಿಟೀಸ್ ಅಂದರೆ ನಾವು ಸಿಮೆಂಟ್ ರೋಡ್ಸ್ ಹಾಕ್ಸಿದ್ದೀವಿ.
Okay
Water twenty four bar seven, electricity twenty four bar seven ಕೊಟ್ಟಿದ್ದೀವಿ.
okay yes
underground sanitary drainage ಎಲ್ಲ ಕೊಟ್ಟಿದ್ದೀವಿ ಸರ್.
ಓಕೆ
ಬೇಸಿಕ್ ಅಮ್ಯುನಿಟೀಸ್ ಮನೆ ಕಟ್ಟಕ್ಕೆ ಏನು ಬೇಕು ಎಲ್ಲ ಕೊಟ್ಟಿದ್ದೀವಿ ಸರ್.
ಓಕೆ ಸೊ ಇವಾಗ ಸೈಟ್ ತಗೊಂಡಿದ್ದಾದ್ಮೇಲೆ ಇದು ready for construction?
Ready for construction, ಇಮಿಡಿಯೇಟಾಗಿ ರೆಡಿ ಇದೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ.
Okay
every ಸೈಟ್ಗೆ ಇಂಡಿವಿಜುವಲ್ ಆಗಿ ಒಂದು ಕೊಳ ಕೊಟ್ಟಿದ್ದೀವಿ, ನೀರಿನ ಕೊಳ, ವಾಟರ್
ಓಕೆ yes so ಪ್ರತಿಯೊಂದು ಸೈಟ್ಗೂ ಕೂಡ ನಿಮ್ಮದೇ ಆದಂತ ಡೆಸಿಗ್ನೇಟೆಡ್ ವಾಟರ್ ವಾಟರ್ ಸಪ್ಲೈ ಇರುತ್ತೆ.
ವಾಟರ್ ಸಪ್ಲೈ.
ಅಂಡ್ ಇವಾಗ ಕನ್ಸ್ಟ್ರಕ್ಷನ್ಗೆ ನಿಮ್ಮ ಕಡೆಯಿಂದನೂ ಕೂಡ ಏನಾದ್ರು ಹೆಲ್ಪ್ ಮಾಡ್ತೀರಾ ಅಥವಾ ಬೇರೆ ಕಡೆ ಏನಾದ್ರೂ ತಗೊಬೇಕಾಗತ್ತೆ?
ಕನ್ಸ್ಟ್ರಕ್ಷನ್ಗೂ ನಾವೇ ಮಾಡಿಕೊಡ್ತೀವಿ ಬೇಕಂದರೆ ಅವ್ರಿಗೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ.
ಹ್ಮ್ ಎಸ್ ಓಕೆ
ಓಕೆ, ಅವ್ರಿಗೆ ಬೇಕಂದರೆ ನಾವೇ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ ಸರ್.
ಎಸ್ ಸೊ ಈ ಜಾಗದ ಒಂದು ಬೆಲೆ ಮತ್ತೆ ಏನಾದ್ರು ಜಾಸ್ತಿ ಆಗ್ಬೋದಾ? Because ನೀವು ಪ್ರೀ ಲಾಂಚಿಂಗ್ ಆಫರ್ ಅಂತ ಹೇಳಿ two thousand five hundred per square ಫೀಟ್ಗೆ ಇಟ್ಟಿರ್ತೀರಾ. ಇವಾಗ ನೆಕ್ಸ್ಟ್ ಡೆವಲಪ್ಮೆಂಟ್ ಆಗ್ತಾ ಇದ್ದಂಗೆನೆ ಸೊ ಮತ್ತೆ ಏನಾದ್ರು ಪ್ರೈಸ್ ಜಾಸ್ತಿ ಆಗ್ಬೋದಾ?
ಡೆವಲಪ್ಮೆಂಟ್ ಆಗ್ತಾ ಇದ್ದಂಗೆ ರೇಟ್ ಜಾಸ್ತಿ ಆಗೇ ಆಗುತ್ತಲ್ಲ ಸರ್.
ಹಾ ಹೌದು. ಅಂಡ್ ಸೊ ಇಲ್ಲಿ ಹತ್ತಿರ ಹತ್ರದಲ್ಲಿ ಸ್ಕೂಲ್ಸ್ ಕಾಲೇಜಸ್ಗಳೆಲ್ಲದನ್ನು ಕೂಡ ಇದೆ. ಸೊ ಪೆಟ್ರೋಲ್ ಬಂಕು ಮತ್ತೆ ಬಸ್ ಸ್ಟಾಪ್ಸ್ಗಳೆಲ್ಲ ಯಾವ ರೀತಿ ಅದು ಕನೆಕ್ಟಿವಿಟಿ ಇದೆ?
ಎಲ್ಲ ನಿಮಗೆ ಒನ್ ಟೂ ಕಿಲೋಮೀಟರ್ಸಲ್ಲೆಲ್ಲ ಸಿಗ್ಬಿಡುತ್ತೆ sir. Petrol bunk, bus stand,
ಹಾ
metro station ಎಲ್ಲ ನಿಮಗೆ ಟೂ ಕಿಲೋಮೀಟರ್ಸ್ ಅಂಡರ್ ರೇಂಜಲ್ಲೇ ಇದೆ ಸರ್.
ಓಕೆ, ಸೊ ವೆಲ್ ಇವಾಗ ಯಾರಾದರೂ ಒಬ್ರು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ಅನ್ಕೊಂತಾ ಇದ್ರೆ ಜಸ್ಟ್ ಸೈಟ್ಗೆ ಇಟ್ಕೊಂಡು ಮಾರೋದಕ್ಕೆ ಅಂತ ಫ್ಯೂಚರ್ ಇನ್ವೆಸ್ಟ್ಮೆಂಟ್ ಆಗಿ ಇಟ್ಕೊಬೋದಾ, ಆರ್ ಮನೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಇಟ್ಕೊಬೋದಾ?
ಇನ್ವೆಸ್ಟ್ಮೆಂಟ್ಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡೋರು ಇನ್ವೆಸ್ಟ್ಮೆಂಟು ಮಾಡ್ಬೋದು, ಮನೆ ಕಟ್ಕೊಂಡು ಬರೋರು ನಾಳೆನೇ ಮನೆ ಕಟ್ಕೊಂಡು ಬರ್ಬೋದು ಇಲ್ಲಿ.
ಹೌದು
ಆ ಥರ ಏನು ಕಾಡಿಲ್ಲ, ಅಕ್ಕಪಕ್ಕ ಎಲ್ಲ ಆಲ್ರೆಡಿ ಸರೌಂಡಿಂಗು ಡೆವಲಪ್ಮೆಂಟ್ ಆಗಿರೋ ಏರಿಯಾ ಇದು.
ಸರ್, ಇವಾಗ ನಾನು ಸೈಟ್ ತಗೊಂತೀವಿ ಅಂತ ಹೇಳಿದ್ರೆ ಸೊ ಪ್ರತಿಯೊಬ್ರು ಎಲ್ಲೇ ಹೋದ್ರೂ ಡಿಸ್ಕೌಂಟ್ ಆಫರ್ಸ್ ಎಲ್ಲ ಕೇಳ್ತಾರೆ. ಸೊ ಯಾವ ರೀತಿಯಾಗಿ ಡಿಸ್ಕೌಂಟ್ ಆಫರ್ಸ್?
ಡಿಸ್ಕೌಂಟು ಆಫರ್ಸ್ ಅಂತ ಯಾಮಾರಕ್ಕೆ ಹೋಗ್ಬೇಡಿ ಸರ್.
ಹಾ
ಬಂದು ಟೇಬಲ್ ಮೇಲೆ ಕೂತ್ಕೊಂಡ್ರೆ ರೇಟ್ ನೆಗೋಷಿಯೇಟ್ ಮಾಡಿಕೊಡ್ತೀವಿ.
ಓಕೆ, ಸೊ ಈ ವಿಡಿಯೋನ ನೀವೇನಾದ್ರೂ Cycle Gap Media YouTube channel ಕಡೆಯಿಂದ ನೋಡಿ ನೀವೇನಾದ್ರೂ ಸೈಟ್ ತಗೊಳ್ಳೋದಕ್ಕೆ ಅಂತ ಹೇಳಿ ಬರ್ತೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಶಫೀಕ್ ಅವ್ರಿಗೆ ಕೇಳಿ ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡ್ಬೋದು, ನೆಗೋಷಿಯೇಟ್ ನೆಗೋಷಿಯೇಟ್ ಮಾಡ್ಬೋದು ಒಂದ್ ಸ್ವಲ್ಪ.
ಡಿಸ್ಕೌಂಟ್ ಮಾಡ್ಬೋದು, ನೆಗೋಷಿಯೇಟ್ ಮಾಡಿ.
ಬಟ್ ಆದ್ರೆ ತೀರಾ ಡಿಸ್ಕೌಂಟು ಭೂಮಿ ಮೇಲೆ ಯಾರೂ ಜಾಸ್ತಿ ಡಿಸ್ಕೌಂಟು ಅದು ಇದು ಅಂತ ಹೇಳಿ ಜಾಸ್ತಿ ಕೇಳೋದಕ್ಕೆ ಹೋಗಲ್ಲ. ಬಟ್ ಬಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯಾವ್ದಾದ್ರು ಒಂದು ರೀತಿಯಲ್ಲಿ ಸ್ಯಾಟಿಸ್ಫೈ ಆಗ್ತೀರಾ ನೀವು ಪ್ರೈಸ್ನ ನೆಗೋಷಿಯೇಟ್ ಮಾಡೋದು ಕುತ್ಕೊಂಡಾಗ. Sir, thank you so much ಇಷ್ಟೊತ್ತು ಈ ಒಂದು Bismillah Layout ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಹೋಪ್ ಇರುವಂಥ ನಲವತ್ತು ಸೈಟ್ಗಳಲ್ಲಿ ಎಲ್ಲ ಡೈಮೆನ್ಷನ್ಸ್ ಸೈಟ್ನು ಕೂಡ ಇದೆ. ಸೊ ಪ್ರತಿಯೊಬ್ಬರು ವಿಡಿಯೋ ನೋಡ್ತಾ ಇರೋರು ಬಂದರೆ ನೀವು ಪ್ರತಿಯೊಂದು ಡೈಮೆನ್ಷನ್ಸ್ಗಳನ್ನ ನೋಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿಸ್ಕೊಳ್ಳಿ. ಅದಾದ ನಂತರ ನೀವು ಲೋನ್ಸ್ಗೆ ಹೋಗಬೇಕು ಅಂತ ಹೇಳಿದ್ರೆ ಲೋನ್ಸ್ನ ನೀವು ಅಪ್ರೂವಲ್ ಮಾಡಿಸ್ಕೊಬೋದು ಎಲ್ಲ ಬ್ಯಾಂಕ್ಸ್ಗಳಿಂದ. ಹಾಗಾಗಿ ಏನು ಚಿಂತೆ ಪಡೋದು ಬೇಡ. ಬೆಂಗಳೂರಿನಲ್ಲಿ ನಂದೂ ಕೂಡ ಒಂದು ಸೈಟ್ ಇದೆ, ನಾನು ಕೂಡ ಒಂದು ನಿವೇಶನನ ಕಟ್ಕೊಬೋದು ಅಂತ ಹೇಳಿ ನೀವು ಕೂಡ ನಿಮ್ಮ ಒಂದು ಕನಸಿನ ಸೂರನ್ನ ಕಟ್ಕೊಬೋದು. Well, signing off from here, ನಾನು ಆಂಕರ್ ರಂಗನಾಥ್ ಗೌಡ, ನೀವು ನೋಡ್ತಾ ಇದ್ದೀರಾ Cycle Gap Media YouTube channel.